ಸಮಗ್ರ ಟೈಮ್ಸ್ ಪ್ರಾಯೋಜಕರು.
ಪ್ರಪ್ರಥಮ ಬಾರಿಗೆ ಕಾಟ್ಕಿಯಲ್ಲಿ ಪ್ರಾರಂಭವಾಗಿದೆ ಅಂತಾರಾಷ್ಟ್ರೀಯ ಬ್ರಾಂಡೆಡ್ ಕ್ವಾಲಿಟಿಯ ಡ್ಯುಲೆಕ್ಸ್ ಪೇಂಟ್ಸ್ನ ಮೇನ್ ಡೀಲರ್ಶಿಪ್. ನಮ್ಮಲ್ಲಿ ಡ್ಯುಲೆಕ್ಸ್ ಹಾಗೂ ಏಷ್ಯನ್ ಕಂಪನಿಯ ಎಲ್ಲ ತರಹದ ಪೇಂಟ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. ಹಾಗೂ ನಮ್ಮಲ್ಲಿ ಅಲ್ಟ್ರಾಟೆಕ್, ಬಿರ್ಲಾ, ಜೆಎಸ್ಡಬ್ಲ್ಯೂ ಸಿಮೆಂಟ್ ಮತ್ತು ರಸಗೊಬ್ಬರ ಹಾಗೂ ಕ್ರಿಮಿನಾಶಕಗಳು ದೊರೆಯುತ್ತವೆ. ಶ್ರೀ ಮೇಘನಾ ಟ್ರೇಡರ್ಸ್, ಜವಳಿ ಕಾಂಪ್ಲೆಕ್ಸ್, ಅಪೋಲೋ ಮೆಡಿಕಲ್ಸ್ ಪಕ್ಕದಲ್ಲಿ, RG road, Karatagi.
ಸನ್ ರೈಸ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಟ್ ಸಿಂಧನೂರು nursing paramedical ಹಾಗೂ ಶ್ರೀ ಶಕ್ತಿ ರಕ್ತ ಭಂಡಾರ ಸಿಂಧನೂರು ಇವರ ಸಂಯುಕ್ತಾಶ್ರಯದಲ್ಲಿ ವಿಶ್ವ ರಕ್ತದಾನ ದಿನಾಚರಣೆ ಅಂಗವಾಗಿ ಸ್ವಯಂ ಪ್ರೇರಿತ ಬೃಹತ್ ರಕ್ತದಾನ ಶಿಬಿರ ಹಾಗೂ ಅತಿ ಹೆಚ್ಚು ಬಾರಿ ರಕ್ತದಾನ ಮಾಡಿದವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಇದೇ ಸಂದರ್ಭದಲ್ಲಿ ಸಿಂಧನೂರು ನಗರದ ತಹಶೀಲ್ ಕಚೇರಿಯಿಂದ ಸನ್ರೈಸ್ ಕಾಲೇಜಿನವರೆಗೂ ಬೃಹತ್ ಜಾಥಾವನ್ನು ನಡೆಸಿ ರಕ್ತದಾನದ ಮಹತ್ವದ ಕುರಿತು ಜಾಗೃತಿಯನ್ನು ಮೂಡಿಸಿದರು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಉಪ ತಹಶೀಲ್ದಾರ್ ಅವರು ಹಾಗೂ ಸನ್ರೈಸ್ ಕಾಲೇಜಿನ ಅಧ್ಯಕ್ಷರಾದ ಇರ್ಫಾನ್ ಕೆ, ಶ್ರೀ ಶಕ್ತಿ ರಕ್ತ ಭಂಡಾರದ ಮುಖ್ಯಸ್ಥರಾದ ಶ್ರೀ ಸೋಮನಗೌಡ ಬಾದರ್ಲಿ ಇವರು ರಿಬ್ಬನ್ ಕಟ್ ಮಾಡುವ ಮೂಲಕ ಚಾಲನೆ ನೀಡಿದರು. ನಂತರ ಸನ್ರೈಸ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ನಲ್ಲಿ ಬೃಹತ್ ರಕ್ತದಾನ ಶಿಬಿರದ ಕಾರ್ಯಕ್ರಮವನ್ನು ಡಾಕ್ಟರ್ ಅಮರ್ ಪಾಟೀಲ್, ಐಎಂಎ ಸೆಕ್ರೆಟರಿ ಇವರು ಉದ್ಘಾಟಿಸಿ ಮಾತನಾಡಿ, ವಿಶ್ವ ರಕ್ತದಾನಿಗಳ ದಿನಾಚರಣೆಯ ಶುಭಾಶಯಗಳು ಕೋರುತ್ತಾ, ಸ್ವತಃ ಸಂಬಂಧಿಕರೇ ತಮ್ಮ ಬಂಧುಗಳಿಗೆ ರಕ್ತ ಕೊಡಲು ಹಿಂದೆ ಮುಂದೆ ನೋಡುವ ಸಂದರ್ಭದಲ್ಲಿ ಅನೇಕ ರಕ್ತದಾನಿಗಳು ಮುಂದೆ ಬಂದು ಸ್ವಯಂ ಪ್ರೇರಿತರಾಗಿ ಬಂದು ಅನೇಕ ರಕ್ತದಾನಿಗಳು ರಕ್ತದಾನ ಮಾಡಿರುವುದು ಸಂತೋಷವನ್ನು ನೀಡುತ್ತಾ ಇದೆ. ಇದೇ ರೀತಿಯಲ್ಲಿ ವಿದ್ಯಾರ್ಥಿಗಳು ಸಹ ಮುಂದಿನ ದಿನಮಾನಗಳಲ್ಲಿ ಸ್ವಯಂ ಪ್ರೇರಿತರಾಗಿ ರಕ್ತದಾನ ಮಾಡಬೇಕು ಎಂದು ಕರೆ ನೀಡಿದರು. ಹಾಗೂ ಸನ್ರೈಸ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ನ ಅಧ್ಯಕ್ಷರಾದ ಇರ್ಫಾನ್ ಕೆ ಅತ್ತಾರ್ ಅವರು ಮಾತನಾಡಿ, ಸ್ವಪ್ರೇರಿತರಾಗಿ ಸ್ವ ಇಚ್ಛೆಯಿಂದ ಬಂದು ರಕ್ತದಾನ ಮಾಡುವುದು ನಮ್ಮೆಲ್ಲರ ಕರ್ತವ್ಯ. ಇವತ್ತಿನ ದಿನ ವೇದಿಕೆ ಮೇಲೆ ರಕ್ತದಾನಿಗಳಾಗಿ ಹಲವು ಬಾರಿ ರಕ್ತದಾನ ಮಾಡಿದಂಥ ರಕ್ತದಾನಿಗಳ ಸನ್ಮಾನವು ನನಗೆ ಸಂತೋಷವನ್ನು ತಂದಿದೆ. ಮುಂದಿನ ದಿನಮಾನಗಳಲ್ಲಿ ವಿದ್ಯಾರ್ಥಿಗಳು ಸಹ ಸ್ವಯಂ ಪ್ರೇರಿತರಾಗಿ ರಕ್ತದಾನ ಮಾಡಬೇಕಾಗಿದೆ ಎಂದು ವಿನಂತಿಸಿಕೊಂಡರು. ಈ ಸಂದರ್ಭದಲ್ಲಿ ಶ್ರೀಶಕ್ತಿ ರಕ್ತ ಭಂಡಾರದ ಮುಖ್ಯಸ್ಥರಾದ ಸೋಮನಗೌಡ ಬಾದರ್ಲಿ ಅವರು ಮಾತನಾಡಿ, ಇವತ್ತು ಸನ್ರೈಸ್ ವಿದ್ಯಾರ್ಥಿಗಳು ಮಾಡಿದ ಜಾಥಾ ಸಾರ್ವಜನಿಕರಲ್ಲಿ ಅರಿವು ಮೂಡಿಸುವ ಬಹುದೊಡ್ಡ ಪಾತ್ರವನ್ನು ವಹಿಸಿದೆ ಮತ್ತು ಶ್ರೀಶಕ್ತಿ ರಕ್ತ ಭಂಡಾರವು ಸಹ ಸಿಂಧನೂರು ನಗರದಲ್ಲಿ ತನ್ನದೇ ಆದ ಅಭೂತಪೂರ್ವವಾದ ಸೇವೆಯನ್ನು ಮಾಡುತ್ತಾ ಕರ್ನಾಟಕ ರಾಜ್ಯದಲ್ಲಿ ಮೂರನೇ ಸ್ಥಾನವನ್ನು ಪಡೆದಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ವಿಶ್ವ ರಕ್ತದಾನ ದಿನಾಚರಣೆ ಅಂಗವಾಗಿ ಅತಿ ಹೆಚ್ಚು ಬಾರಿ ರಕ್ತದಾನ ಮಾಡಿದಂತಹ ಶ್ರೀ ಪರಮೇಶ್ ಕೊಪ್ಪಳ್, ರಾಮಕೃಷ್ಣ ಗೋರೆಬಾಳ್, ಅವಿನಾಶ್ ದೇಶಪಾಂಡೆ, ಕಾಳಿಂಗ ರೆಡ್ಡಿ, ಆಶುಭಾಷ್ ಮುತ್ತಣ್ಣ, ಎಸ್ಎಲ್ ವಿ ಬಸವರಾಜ್, ಮುಕ್ತಂ ಸಾಬ್, ಮಹಿಬೂಬ್ ಹಾಗೂ ನೂರ್ ಅಹಮದ್ ಇವರುಗಳಿಗೆ ಸನ್ಮಾನ ಮಾಡಿ ಗೌರವಿಸಲಾಯಿತು. ಬೃಹತ್ ರಕ್ತದಾನ ಶಿಬಿರದಲ್ಲಿ ವಿದ್ಯಾರ್ಥಿಗಳು ಹಾಗೂ ಕಾಲೇಜಿನ ಉಪನ್ಯಾಸಕರು ಮತ್ತು ಸಾರ್ವಜನಿಕರು ರಕ್ತದಾನ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಸನ್ರೈಸ್ ಕಾರ್ಯದರ್ಶಿ ಇರ್ಷಾದ್ ಅತ್ತರ್, ನರ್ಸಿಂಗ್ ಪ್ರಾಚಾರ್ಯ ಲಾಜರ್ ಸಿರಿಲ್, ಉಪನ್ಯಾಸಕರುಗಳು, ವಿದ್ಯಾರ್ಥಿಗಳು, ಶ್ರೀಶಕ್ತಿ ರಕ್ತ ಭಂಡಾರದ ಟೆಕ್ನಿಷಿಯನ್ಸ್ಗಳು, ಸಾರ್ವಜನಿಕರು, ಸ್ವಯಂ ಪ್ರೇರಿತ ರಕ್ತದಾನಿಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಇನ್ಸ್ಟಿಟ್ಯೂಷನ್ಸ್ ಹಾಗೂ ಶ್ರೀ ಶಕ್ತಿ ರಕ್ತ ಭಂಡಾರ ಇವರಿಗೆ ಎಷ್ಟು ಧನ್ಯವಾದಗಳನ್ನು ಹೇಳಕ್ಕೂ ಕೂಡ ಕಡಿಮೆ ಆಗಿರ್ತದೆ. ಯಾಕಂತಂದ್ರೆ ಇವತ್ತಿನ ದಿವಸ ನಾವು ರಕ್ತ ಅಂತ ಏನ್ ಹೇಳ್ತೀವಿ, ಈ ರಕ್ತ ಬಹಳ ಅಮೂಲ್ಯವಾದದ್ದು ಮಾನವನ ದೇಹಕ್ಕೆ. ಇದು ಎಲ್ಲಿಯೂ ಕೂಡ ಭೂಮಿ ಮೇಲೆ ಹೊರಗಡೆ ಎಲ್ಲಿ ಸಿಗುವುದಿಲ್ಲ. ಮಾನವನ ದೇಹವನ್ನು ಬಿಟ್ಟು ಬೇರೆ ಎಲ್ಲಿಯೂ ಕೂಡ ಹೊರಗಡೆ ಸಿಗುವುದಿಲ್ಲ. ಆ ಕಾರಣದಿಂದ
ಗ್ರೂಪ್ನಲ್ಲಿ ಇದು ಸನ್ರೈಸ್ ಗ್ರೂಪ್ನವರಿಗೆ ನಮ್ಮ ತಹಸೀಲ್ ಆಫೀಸ್ನಿಂದ ಸ್ವಾಗತ ಬಯಸುತ್ತಾ, ನಾವು ಸಾರ್ವಜನಿಕರಿಗೆ ತಿಳಿಸೋದೇನೆಂದ್ರೆ, ನಾವು ರಕ್ತದಾನ ಮಾಡೋದು ಬಹಳ ಮುಖ್ಯ. ಯಾಕೆಂದ್ರೆ ನಾವು ಎಷ್ಟು ಸಲ ನಾವು ರಕ್ತ ಕೊಟ್ಟಿದ್ರೆ ಒಟ್ಟು ಫ್ರೆಶ್ ಆಗಿ ಬಂದಿರ್ತದೆ. ನಾವು ಏನು ಜನಕ್ಕೆ ಏನದ ನಾವು ಒಂದು ಉಳಿತಾಯ, ಇದು ಜೀವ ಉಳಿಯೋದು ಮಾಡ್ತೀವಲ್ಲ, ಅದು ಬಹಳ ಚೆನ್ನಾಗಿದೆ ಕೆಲಸ ಅದು. ಅದಕ್ಕೆ ದಯವಿಟ್ಟು ತಾವು ಎಲ್ಲರೂ ಬಂದು ರಕ್ತದಾನ ಮಾಡಿ ಜೀವ ಉಳಿಸಿ ಅಂತಂದು ನಮ್ಮಿಂದ, ನಮ್ಮ ಆಡಳಿತ ಅಧಿಕಾರಿಯಿಂದ ನಾವು ಇದು ಮಾಡ್ತಾ ಇದ್ದೀವಿ. Thank you.
ಕರುಣಾನಿಧಿಯಾದ ಪ್ರಭುವಿನ ನಾಮದಿಂದ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ತಾಲೂಕು ಆಡಳಿತ, ತಾಲೂಕು ಆರೋಗ್ಯ ಅಧಿಕಾರಿಗಳಾದ ಶ್ರೀ ಅಯ್ಯನಗೌಡ ಸರ್ ಅವರೇ ಹಾಗೂ ಈ ವೇದಿಕೆ ಮೇಲೆ ಉಪಸ್ಥಿತರಿದ್ದ ಉಪ ತಹಶೀಲ್ದಾರ್ ಸಾಹೇಬರೇ ಹಾಗೂ ಶ್ರೀ ಶಕ್ತಿ ರಕ್ತ ಭಂಡಾರದ ಶ್ರೀ ಸೋಮನಗೌಡ ಬಾದರಿ ಸರ್ ಅವರೇ ಹಾಗೂ ನಮ್ಮ ಅಮೀನ್ ಸಾಬ್ ಅವರೇ ಹಾಗೂ ನಮ್ಮ ಸನ್ರೈಸ್ ನರ್ಸಿಂಗ್ ಕಾಲೇಜ್ನ ಪ್ರಾಚಾರ್ಯರಾದ ಸಿರಿನ್ ಸರ್ ಅವರೇ, ಚಕ್ರವರ್ತಿ ಅವರೇ, ಉಪನ್ಯಾಸಕರೇ ಹಾಗೂ ನನ್ನ ಮುದ್ದಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಮೊದಲನೇದಾಗಿ ಎಲ್ಲರಿಗೂ ಇಂದು ವಿಶ್ವ ರಕ್ತದಾನಿಗಳ ದಿನಾಚರಣೆ. ವಿಶ್ವ ರಕ್ತದಾನಿಗಳ ದಿನಾಚರಣೆ ಅಂಗವಾಗಿ ನಾವು ಜೂನ್ 14ರಂದು ಡಾಕ್ಟರ್ ಕಾರ್ಲ್ ಸ್ಟೆವಿನ್ ಅವರ ಜನ್ಮದಿನದ ಅಂಗವಾಗಿ ಈ ರಕ್ತದಾನ ದಿನಾಚರಣೆಯನ್ನು ನಾವು ಆಚರಣೆ ಮಾಡ್ತಿದ್ದೀವಿ.
ವಿದ್ಯಾರ್ಥಿಗಳು, ಇವತ್ತು ವಿಶ್ವ ರಕ್ತದಾನಿಗಳ ದಿನ. ಇವತ್ತು ರಕ್ತಕ್ಕೆ ಯಾವುದೇ ಪರ್ಯಾಯ ವಸ್ತು ಇವತ್ತುವರೆಗೂ ಕೂಡ ಕಂಡುಹಿಡಿಯಕ್ಕಾಗಿಲ್ಲ. ನಾವು ಆಕಾಶದ ಮೇಲೆ ಹೋಗೋದನ್ನು ಕಂಡುಹಿಡಿದೀವಿ, ಆದರೆ ಜೀವ ಉಳಿಸಕ್ಕೆ, ಇನ್ನೊಂದು ಜೀವ ಉಳಿಸಕ್ಕೆ ಪರ್ಯಾಯ ಯಾವುದೂ ಇಲ್ಲ. ಅದು ರಕ್ತದಾನ ಮಾಡುವ ಮೂಲಕ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀವಿ. ಇವತ್ತು ಶ್ರೀ ಶಕ್ತಿ ರಕ್ತ ಭಂಡಾರ ಸಿನ್ನೂರ್ ಹಾಗೂ ಸನ್ರೈಸ್ ಗ್ರೂಪ್ ಆಫ್ ವತಿಯಿಂದ ಇವತ್ತು ರಕ್ತದಾನ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ಎಷ್ಟು ಜಾಗೃತಿ ಮಾಡಿದರೂ ಕೂಡ ಕಡಿಮೆ. ಯಾಕಂದ್ರೆ ಇವತ್ತು ಹಲವಾರು ಜನರಲ್ಲಿ ನಾವು ರಕ್ತ ಕೊಟ್ರೆ ಏನಾಗುತ್ತೆ ಅಂಬೋದ್ರ ಬಗ್ಗೆನೇ ಕೆಲವೊಬ್ಬರಿಗೆ ಮಾಹಿತಿ ಇಲ್ಲ. ನಾವು ನಮ್ಮ ದೇಹಕ್ಕೆ ಒಳ್ಳೇದಾಗುತ್ತೆ ಎಂಬುದು ಕೂಡ ಅವರಿಗೆ ಮನದಟ್ಟು ಮಾಡೋದಕ್ಕೆ ಒಂದು ಒಳ್ಳೆ ಕಾರ್ಯಕ್ರಮ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಇವತ್ತು ಕೊಪ್ಪಳ ಶ್ರೀಗಳು ಒಂದ್ ಕಡೆ ಹೇಳ್ತಾರೆ, ಸತ್ತವರನ್ನು ಬದುಕಿಸುವ ಶಕ್ತಿ ನಮಗಿಲ್ಲ, ಆದರೆ ಸಾಯುತ್ತಿರುವವರನ್ನು ಬದುಕಿಸುವ ಶಕ್ತಿ ನಮಗಿದೆ, ಅದು ರಕ್ತದಾನ ಮಾಡುವ ಮೂಲಕ.
ಜೋರಾಗಿ ಚಪ್ಪಾಳೆಯನ್ನ ತಟ್ಟುವ ಮೂಲಕ ಈ ಬೃಹತ್ ಒಂದು ಜಾಥಾಕ್ಕೆ ಚಾಲನೆಯನ್ನು ನೀಡಿದ್ದಾರೆ. ಕಾರ್ಯಕ್ರಮದ ಕುರಿತು ಸಹಜವಾಗಿ ಕಾಣುವುದು ದುಶ್ಚಟಗಳು. ಕೇವಲ ಒಂದು ರಕ್ತ ಕೊಡುವುದರ ಮೂಲಕ ತನ್ನ ಜೀವನವನ್ನ ತಾನೇ, ನನ್ನ ಜೀವನವನ್ನು ಶುದ್ಧವಾಗಿ ಇಟ್ಕೋಬೇಕು, ನನ್ನ ಶರೀರವನ್ನ ಶುದ್ಧವಾಗಿ ಇಟ್ಕೋಬೇಕು ಅನ್ನೋ ಭಾವನೆ. ಸೊ ಇದು ಒಂದು ಸಮಾಜಕ್ಕೆ ಉತ್ತಮವಾದ ಪಾಠ. ಆ ರೀತಿಯಾಗಿ ಅನೇಕ ಪಾಠಗಳನ್ನ ಇವತ್ತು ನಾವು ಕಲಿತಿದ್ದೀವಿ. ಇದನ್ನು ಕೇವಲ 14ನೇ ಜೂನ್ ಅಂದ್ರೆ ಇದೇನು ಕೇಳಿ ಹಿಂಗ್ ಬಿಡ್ಲಿಕ್ಕಲ್ಲ. ನಿಜವಾಗ್ಲೂ ಇದನ್ನು ನಮ್ಮ ಜೀವನದಲ್ಲಿ ನಾವು ಅಳವಡಿಸಿಕೊಂಡು ಅದನ್ನ ಚಾಲನೆಗೆ ತಂದಾಗ ಮಾತ್ರ ಇಷ್ಟು ಜನ ವೇದಿಕೆ ಮೇಲೆ ನಿಂತು ಮಾತಾಡಿದ್ದು, ಅವರ ಅಮೂಲ್ಯ ಸಮಯವನ್ನು ಇಲ್ಲಿ ಕೊಟ್ಟಿದ್ದು ಉಪಯೋಗಕ್ಕೆ ಬರುತ್ತೆ. ಕೇವಲ ಇದು ಒಂದು ಆಚರಣೆಗೆ ಸೀಮಿತವಾಗದೆ ಇದು ಸತತವಾಗಿ ನಮ್ಮ ಜೀವನದ ಒಂದು ಅವಿಭಾಜ್ಯ ಕರ್ತವ್ಯವಾಗಿಯೇ ಇದನ್ನು ನಾವು ಸ್ವೀಕರಿಸಬೇಕಂತ ಕೇಳ್ತಾ, ಈಗ ಈ ಕಾರ್ಯಕ್ರಮದ ಅನ್ನು ಉದ್ದೇಶಿಸಿ ಶ್ರೀಶಕ್ತಿ ರಕ್ತ ಭಂಡಾರ ಸಿಂಧನೂರು ಇದರ ಮುಖ್ಯಸ್ಥರಾದಂತಹ ನಮ್ಮ ಸೋಮಗೌಡ ಬಾದರ್ಲಿ ಸರ್ ಅವರು ನಮ್ಮನ್ನೆಲ್ಲರನ್ನೂ ಉದ್ದೇಶಿಸಿ ಮಾತನಾಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಸಮಗ್ರ ಟೈಮ್ಸ್ ಪ್ರಾಯೋಜಿಸಿದವರು.
ಪ್ರಪ್ರಥಮ ಬಾರಿಗೆ ಕಾಟ್ಕಿಯಲ್ಲಿ ಪ್ರಾರಂಭವಾಗಿದೆ ಅಂತಾರಾಷ್ಟ್ರೀಯ ಬ್ರಾಂಡೆಡ್ ಕ್ವಾಲಿಟಿಯ ಡ್ಯುಲೆಕ್ಸ್ ಪೇಂಟ್ಸ್ನ ಮೇನ್ ಡೀಲರ್ಶಿಪ್. ನಮ್ಮಲ್ಲಿ ಡ್ಯುಲೆಕ್ಸ್ ಹಾಗೂ ಏಷ್ಯನ್ ಕಂಪನಿಯ ಎಲ್ಲ ತರಹದ ಪೇಂಟ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. ಹಾಗೂ ನಮ್ಮಲ್ಲಿ ಅಲ್ಟ್ರಾಟೆಕ್, ಬಿರ್ಲಾ, ಜೆಎಸ್ಡಬ್ಲ್ಯೂ ಸಿಮೆಂಟ್ ಮತ್ತು ರಸಗೊಬ್ಬರ ಹಾಗೂ ಕ್ರಿಮಿನಾಶಕಗಳು ದೊರೆಯುತ್ತವೆ. ಶ್ರೀ ಮೇಘನಾ ಟ್ರೇಡರ್ಸ್, ಜವಳಿ ಕಾಂಪ್ಲೆಕ್ಸ್, ಅಪೋಲೋ ಮೆಡಿಕಲ್ಸ್ ಪಕ್ಕದಲ್ಲಿ, ಆರ್ಜಿ ರೋಡ್, ಕಾರಟಗಿ.